ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ, ಜನಸಾಮಾನ್ಯರಿಗೆ ಯಾವುದೇ ನೆರವು ಕಲ್ಪಿಸ್ತಾ ಇಲ್ಲ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾತ್ರ ಜನರ ಪರವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಆರೋಪಿಸಿದ್ದಾರೆ.
ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಮಾಡಿದ್ದೇ
ಹೊಸನಗರ ತಾಲೂಕಿನ ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಬೇಳೂರು ಗೋಪಾಲಕೃಷ್ಣ ಭಾಗವಹಿಸಿ ಮಾತನಾಡಿದರು. ಅಧಿಕಾರದಲ್ಲಿದ್ದಾಗ ಯಡಿಯೂರಪ್ಪ ಹಾಗೂ ಬಿವೈ ರಾಘವೇಂದ್ರ ಅವರು ರೈತರ ಪರವಾಗಿ ಯಾವುದೇ ಕಾರ್ಯನಿರ್ವಹಣೆ ಮಾಡಿಲ್ಲ. ನಿಜವಾದ ರೈತ ನಾಯಕ ಎಸ್ ಬಂಗಾರಪ್ಪ ಅವರಾಗಿದ್ದಾರೆ ಎಂದು ಬೇಳೂರು ಗೋಪಾಲಕೃಷ್ಣ ತಿಳಿಸಿದರು.
ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು 500 ರೂಪಾಯಿ ಕಟ್ಟಿದ್ರೆ 15 ಲಕ್ಷ ರೂಪಾಯಿ ಬಂತಮ್ಮ. ಅವ್ರು ಕೊಟ್ಟಿದ್ದು 15 ಲಕ್ಷ ರೂಪಾಯಿ ಇದೇ ಚಂಬು ಅಂತ ಅದಕ್ಕೆ ತೋರ್ಸಕ್ಕೆ ಇಟ್ಟಿದ್ದಾರೆ. ನಾವು ಏನು ಕೊಟ್ಟಿಲ್ಲ ಅಂತ ಒಂದು ಚಂಪು ಕೊಟ್ಟಂತ ಸರ್ಕಾರ ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ, ರಾಜ್ಯದ ರೈತರ ಪರವಾಗಿಲ್ಲ. ಇದೇ ಯಡಿಯೂರಪ್ಪನವ್ರು ಹೇಳಿದ್ರು, ನಾನು ಮುಖ್ಯಮಂತ್ರಿಗಳಾದ್ರೆ 75 ವರ್ಷದ ಅರಣ್ಯ ಕಾಯ್ದೆಯನ್ನ 25 ವರ್ಷಕ್ಕೆ ತಂದು ಕೊಡ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿಯಾಗಿ ಹೋದ್ರು. ಆದ್ರೆ ಅವ್ರ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ. ಆದ್ರೆ ಅವ್ರ ಮಗ ಬಂದು ಇಲ್ಲಿ ರೈತ ನಾಯಕ ಯಡಿಯೂರಪ್ಪ ಅಂತ ಹೇಳ್ತಾರೆ. ರೈತ ನಾಯಕ ಯಡಿಯೂರಪ್ಪನವರಲ್ಲ, ರೈತ ನಾಯಕ ಬಂಗಾರಪ್ಪನವರು ಅಂತ ಹೇಳಕ್ ಹೆಮ್ಮೆ ಅಂತ ಹೇಳ್ತಾರೆ. ಬಂಧುಗಳೇ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದವನ್ನ ಗೀತಾ ಶಿವರಾಜ್ ಕುಮಾರ್ ಕೊಡೋ ಮೂಲಕ ಆಶೀರ್ವಾದ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಓಟ್ ಕೊಡೋ ಮೂಲಕ ಅವರನ್ನ ಭಾರಿ ಬಹುಮತದಿಂದ ಆರಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ. Thank you. Post ಆಫೀಸಲ್ಲಿ ಹೋಗಿ ಅಕೌಂಟ್ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು 500 ರೂಪಾಯಿ ಕಟ್ಟಿದ್ರೆ 15 ಲಕ್ಷ ರೂಪಾಯಿ ಬಂತಮ್ಮ.